Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಟೈಮ್ ಆಲ್ರೆಡಿ 10 ಗಂಟೆ ಆಗಕ್ಕೆ ಬಂದೈತಿ. ಬೆಳಗ್ಗೆನೇ ಎಲ್ಲರೂ ನಮ್ಮ ಮನೆಯವರು ಎಲ್ಲರೂ ಕೆಲಸಕ್ಕೆ ಕಳಿಸ್ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನೂ ತಿಂಡಿ ತಿನ್ನೋಕ್ಕೆ ಬಂದಿಲ್ಲ ಅವರು, ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಾಗ ತೋರಿಸ್ತೀನಿ. ಈ ಟೈಮ್ ಬಂದು 10 ಗಂಟೆ ಆಗಿದೆ ನೋಡಿ. 10 ಗಂಟೆ ಆದ್ರೂ ಇವಾಗ ಚಳಿ ಹೋಗ್ತಾ ಇಲ್ಲ, ಅಷ್ಟು ಚಳಿ ಇದೆ ನಮ್ಮ ಕಡೆ. ನಿಮ್ಮ ಕಡೆ ಹೇಗಿದೆ ಅಂತ ತಿಳಿಸಿ. ನನಗಂತೂ ಇವಾಗ 10 ಗಂಟೆ ಆಗಿದ್ರೂ ಇನ್ನೂ ಚಳಿ ಹೋಗ್ತಾ ಇಲ್ಲ. ಮತ್ತು ಸಂಜೆ ಇನ್ನೂ 4 ಗಂಟೆ ಆಗ್ತಿದ್ದಂಗೆ ಚಳಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಇವಾಗ ಕೆಲ್ಸಕ್ಕೆ ಹೋಗಿದ್ದಾರಲ್ವ, ಫೋನ್ ಮಾಡಿದರು ಒಬ್ಬರು ಊಟಕ್ಕೆ ಬರ್ತಾರೆ ಅಡುಗೆ ಮಾಡು ಅಂತ ಮಧ್ಯಾಹ್ನ. ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೆಕಾಳಲ್ಲಿ ಸಣ್ಣ ಮೀನು ಬರುತ್ತಲ್ಲ, ಅದು ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಸಾಂಬಾರಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಟೊಮೊಟೊ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಹಸಿ ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಒಂದಿಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಇದಕ್ಕೆ ಚಕ್ಕೆ ಲವಂಗ ಇಷ್ಟನ್ನು ಹಾಕಬೇಕು, ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ವಿಡಿಯೋನ. ಲೈಕ್ ಮಾಡೋದನ್ನು ಮರಿಬೇಡಿ. ಇದೆಲ್ಲ ವಾಶ್ ಮಾಡಿ ಇಟ್ಕೊಂಡು ಹೆಚ್ಚ್ತೀನಿ ನಾನು. ಮತ್ತು ಅದನ್ನೇ ಕಮೆಂಟ್ ಹಾಕ್ಬಿಡ್ತೀರ, ವಾಶ್ ಮಾಡಿಲ್ಲ ನೀವು ಅಂತ ಹೇಳಿ ಕೆಲವೊಬ್ಬರು. ಯಾರೋ ಒಬ್ಬರು ಕಮೆಂಟ್ ಹಾಕ್ತಾರೆ, ಇದು ಅವ್ರ ID ಏನೋ ಬರುತ್ತೆ, ರಾಕ್ ಸ್ಟಾರ್ ಅಂತಲೇ ಏನೋ ಬರುತ್ತೆ. ಅವ್ರು ಪ್ರತಿ ಸಲನೂ ಕಮೆಂಟ್ ಹಾಕ್ತಾ ಇರ್ತಾರೆ, ನನಗೆ ನಗು ಬರ್ತಾ ಇರುತ್ತೆ. ಮಾಂಸ ಮಾಂಸ ಮಾಂಸ, ಶ್ರಾವಣ ಮಾಸದಲ್ಲಿ ಮಾಂಸ ಅಂತ ಕಮೆಂಟ್ ಹಾಕ್ತಾ ಇರ್ತಾರೆ. ಅದು ಯಾಕೆ ಹಂಗೆ ಹಾಕ್ತಾರೋ ದೇವರಿಗೆ ಗೊತ್ತು. ಶ್ರಾವಣ ಮಾಸದಲ್ಲಿ ಮಾಂಸ ಅಂತ ಅಂದರೆ ಈ ಕಡೆ ನಮ್ಮ ಕಡೆ ಮಾಡ್ತೀವಿ ನಾವು, ಅದಕ್ಕೆ ಮಾಡ್ತೀವಿ. ಕೆಲವೊಂದು ಕಡೆ ತಿನ್ನಲ್ಲ, ಅವ್ರು ತಿನ್ನಲ್ಲ ಅಷ್ಟೇ. ನಾವು ಹಬ್ಬ ಮಾಡೋ ಟೈಮಲ್ಲಿ ತಿನ್ನಲ್ಲ, ಆ ಟೈಮಲ್ಲಿ ನಾವು ಮಾಡೋದಿಲ್ಲ. ಹಬ್ಬ ಎಲ್ಲ ಮುಗೀತು ಅಂತಂದರೆ ತಿಂತೀವಿ, ಹಂಗೇನಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕಿಂತ ಮುಂಚೆ ತಿಂತೀವಿ, ಆಮೇಲೆ ತಿನ್ನೋದಿಲ್ಲ. ಮತ್ತು ಈ ಕಡೆ ಹೇಗೆ ಅಂತ ಅಂದರೆ, ಶ್ರಾವಣ ಇದ್ದಾಗ ಲಾಸ್ಟ್ನೇ ವಾರ ಇರುತ್ತಲ್ಲ ಸೋಮವಾರ, ಅವತ್ತಿನ ದಿವಸನೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ಜನ ಕೋಳಿ ಕೊಯ್ತಾರೆ ನಮ್ಮ ಕಡೆ ಶ್ರಾವಣ ಮಾಸದಲ್ಲಿ. ಅದರಲ್ಲಿ ಏನು ತಪ್ಪಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸುಮ್ಮ ಕಮೆಂಟ್ ಹಾಕ್ತಿರ್ತಾರೆ ಶ್ರಾವಣ ಮಾಸದಲ್ಲಿ ಮಾಂಸ ಅಂತ ಹೇಳಿ. ಶ್ರಾವಣ ಮಾಸದಲ್ಲಿ ಮಾಂಸ ತಿಂದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಕಡೆ ತಿಂತಾರೆ, ಕೆಲವೊಂದು ಕಡೆ ತಿನ್ನಲ್ಲ ಅಷ್ಟೇ. ಅದು ನಿಮ್ಗೆ ಏನಾದರೂ ಪ್ರಾಬ್ಲಮ್ ಅನಿಸಿದ್ರೆ ಅದು ನಾನೇನೂ ಮಾಡೋಕ್ಕಾಗಲ್ಲ.
ಮನೆ ಬಗ್ಗೆನೂ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ದೀರಾ, ಖರ್ಚೆಷ್ಟು ಬಂತು ಹೇಳಿ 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 ಅಂತ. ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ಏನಿನ್ನೊಂದು 15 ಡೇಸು ಒಂದು ಆಯಿತು ಅಂತಂದರೆ ಗಾರೆ ಕೆಲಸದ್ದು ಮುಗಿಯುತ್ತೆ. ಆಮೇಲೆ ಆ ಕಡೆ ಟೈಲ್ಸ್ ಅದನ್ನೆಲ್ಲ ಹಾಕ್ಸೋದು ಬರುತ್ತೆ. ಆವಾಗ ಹೇಳ್ತೀನಿ ನಿಮಗೆ ಎಷ್ಟಾಗುತ್ತೆ ಏನು ಅಂತ. ಯಾಕಂದರೆ ಅಲ್ಲಿವರೆಗೂ ನಮ್ಗೆ ಗೊತ್ತಾಗಲ್ಲ, ಇನ್ಮೇಲೆ ಖರ್ಚು ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ, ನಮಗೂ ಅಷ್ಟು ಗೊತ್ತಿಲ್ಲ. ಚಳಿಗಾಲ ಆಗಿರೋದಕ್ಕೆ ಕೊತ್ತಂಬರಿ ಸೊಪ್ಪು ಇದು ಮೊನ್ನೆ ನೈಟ್ ತೊಗೊಂಡು ಬಂದಿದ್ದು, ಕವರಲ್ಲಿ ಹಾಕಿ ಹಂಗೆ ಇಟ್ಟಿದ್ದೆ, ಆದರೂ ಫ್ರೆಶ್ ಆಗಿ ಇದೆ ಅಂತ ಅನ್ನಿಸ್ತಾ ಇದೆ. ಕೊತ್ತಂಬರಿ ಸೊಪ್ಪು ತೊಳೆದಿಲ್ಲ, ಇದನ್ನು ತೊಳೆದ್ಬಿಟ್ಟು ಹಾಕ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ನಾನು ತೊಳ್ಕೊಂಡು ಬಂದೆ ಇಟ್ಕೊಂಡಿರ್ತೀನಿ ಫಸ್ಟೇ, ಅಂದರೆ ಆಮೇಲೆ ಮತ್ತೆ ಏನು ತೊಳೆದು ಇದು ಮಾಡೋದು ಅಂತ. ನೋಡಿ ಕೊಬ್ಬರಿ. ಇದೆಲ್ಲ ಹೆಚ್ಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ, ಇಲ್ಲ ಅಂತಂದರೆ ವಿಡಿಯೋ ತುಂಬ ಲೆಂತ್ ಅಂತ ಅನಿಸ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಇಷ್ಟು ಐಟಮ್ ಜೋಡಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ಅವರೆಕಾಳಿಗೆ ಒಗ್ಗರಣೆ ಕೊಟ್ಟರೆ ಆಯಿತು. ಅವರೆಕಾಳು ಸುಲಿದಿಟ್ಟಿದ್ದೀನಿ ನೋಡಿ. ಅವರೆಕಾಳಿಗೆ ಸಣ್ಣ ಮೀನು ಹಾಕಿ ಮಾಡಿದರೆ ಆಯಿತು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ, ಬನ್ನಿ.
ನೋಡಿ, ಇದೆ ಕಡ್ಡಿ ಮೀನು, ಸಣ್ಣ ಮೀನು ಅಂತಲೂ ಕರೀತಾರೆ, ಕಡ್ಡಿ ಮೀನು ಅಂತಲೂ ಕರಿತೀವಿ ನಾವು. ಇದೆ ಇವಾಗ ರೆಡಿ ಆಯಿತು ಸಾಂಬಾರು. ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಅಂದರೆ ಟ್ರೈಪಾಡ್ ಇಲ್ಲ ಅಲ್ವಾ, ಹಾಗಾಗಿ.
ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಕೆಲಸದವ್ರಿಗೆ ಅಂತ ಟೀಗೆ ಇಟ್ಟಿದ್ದೀನಿ. ಅವರಿಗೆ 11 ಗಂಟೆಗೆ ಒಂದು ಸಲ ಮತ್ತು ಸಂಜೆ 4:30ಗೆ ಒಂದು ಸಲ ಟೀ ಕೊಟ್ಟರೆ ಆಯಿತು ಅಷ್ಟೇ. ಇದು ಬಂದು ಸಾಂಬಾರು ರೆಡಿಯಾಗಿದೆ, ಕುದೀತಾ ಇದೆ ನೋಡ್ಬೋದು. ಪೂರ್ತಿ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ, ಟ್ರೈಪಾಡ್ ಬೇರೆ ಮುರಿದು ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಇದೇ ಥರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು 3-4 ದಿನ ನೋಡೋಣ, ಟ್ರೈಪಾಡ್ ಸರಿ ಮಾಡೋಕ್ಕೆ ಬಂತು ಅಂದರೆ ಮಾಡ್ತೀನಿ. ಅಲ್ಲಿವರೆಗೂ ಇದೇ ಥರ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಅಲ್ಲಿಂದ ಬಂದು ಎಲ್ಲ ಕೆಲಸ ಮುಗಿಸಿ ಇವಾಗ ಸ್ನಾನ ಎಲ್ಲ ಮುಗಿಸಿದ್ದೀನಿ. ಹಾಗೆ ಈಗ ಸಂಜೆ ಆಗಿದೆ, ಮತ್ತೆ ಟೀ ಕೊಡೋಕ್ಕೆ ಅಂತ ಹೋಗಬೇಕು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮತ್ತು ಅಲ್ಲಿ ಕರೆಂಟ್ ಕೆಲಸ ಎಲ್ಲ ಮುಗಿಸಿದ್ದಾರೆ, ಮನೆ ಎಲ್ಲ ಫುಲ್ ಅಲ್ಟೋಗಿದೆ ಅಂತ ಹೇಳಿದ್ದಾರೆ. ಹೋಗಿ ನೋಡಬೇಕು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ.
ನೋಡಿದ್ರಲ್ವಾ, ಇಲ್ಲಿ ಒಳಗಡೆ ಎಲ್ಲ ಕಸ ಹೊಡೆದು ಕ್ಲೀನ್ ಮಾಡಿ ಇಟ್ಟಿದ್ವಿ. ಮತ್ತೆ ಇವಾಗ ಎಲ್ಲ ಈ ಥರ ಆಗಿದೆ, ಮತ್ತೆ ಕ್ಲೀನ್ ಮಾಡಬೇಕು. ಕರೆಂಟ್ ಹಾಕ್ತಾರಂತಲ್ವ, ಮುಂಚೆನೇ ಹಾಕಬೇಕಂತೆ ಅದು ಗಿಲವು ಮಾಡೋಕ್ಕಿಂತ ಮುಂಚೆ, ಅದಕ್ಕೋಸ್ಕರ ಹಾಕಿದ್ದಾರೆ. ಅದು ಗೋಡೆ ಎಲ್ಲ ಒಡೆದು ಹಾಕಿದಾರಲ್ವ, ಅದಕ್ಕೆ ಅಲ್ಲೆಲ್ಲ ಮಣ್ಣು ಅದೆಲ್ಲ ಬಿದ್ದಿದೆ. ಅದನ್ನಷ್ಟನ್ನು ತೆಗ್ದು ಹಾಕಬೇಕು, ನಾನೇ ತೆಗ್ದು ಹಾಕಬೇಕು. ಇವಾಗ ಒಂದು ಸೈಡಿಗೆ ಹಾಕ್ತೀನಿ, ಆಮೇಲೆ ನನ್ನ ಹಸ್ಬೆಂಡ್ ಅದನ್ನು ತುಂಬಿ ಹಾಕ್ತಾರೆ. ಅಂದರೆ ಪ್ರತಿಯೊಂದು ಅವರೇ ಮಾಡಬೇಕು ಅಂದರೆ ಆಗಲ್ಲ ಅಲ್ವ, ಹಾಗಾಗಿ ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇವಾಗ ಅದಿಷ್ಟು ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಿದ ಮೇಲೆ ಮತ್ತೊಮ್ಮೆ ತೋರ್ಸೋಣ ಅಂದ್ಕೊಂಡೆ, ಬಟ್ ವಿಡಿಯೋ ಮಾಡಲಿಲ್ಲ. ಅಯ್ಯೋ, ನೋಡೋಣ, ನಾಳೆ ಏನಾದರೂ ಹೋದರೆ ಮತ್ತೆ ನಿಮಗೆ ತೋರಿಸ್ತೀನಿ. ವಿಡಿಯೋ ಇನ್ಮೇಲೆ ಮನೆಯದೇ ಬರ್ತಾ ಇರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.